ಅಮ್ಮ, ಏನೋ ಮಸಾಲೆ ಪದಾರ್ಥಗಳೆಲ್ಲ ತಗೋಬೇಕು ಅಂತಿದ್ರಿ, ಯಾಕೆ ಇಲ್ಲೇ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ?
ಊರಲ್ಲಿ ಜಾಸ್ತಿ ಅಲ್ಲಪ್ಪ, ಈಗ ಬಂದಿದ್ದೀವಿ ಹೆಂಗುವೆ, ಈಗ ಅದೇ ಖರ್ಚೆಲ್ಲ ಅದು ಆಯ್ತದೆ.
ಊರೆಲ್ಲ ಯಾಕೆ ಜಾಸ್ತಿ? ಹಾಂ, ಅದೇ ಖರ್ಚಲ್ಲಿ ಅದು ಆಗ್ಬಿಡುತ್ತೆ. ಅಂದರೆ ಇಲ್ಲಿ ಬೆಳೀತಾರೆ ಅಂತ ಕಮ್ಮಿ ರೇಟು ಅಂತನಾ?
ಹ್ಞೂ.
ಹಾಂ ಸರಿ, ಹೋಗಿದ್ರಲ್ಲ, ಏನೇನು ತಂದ್ರಿ?
ಚಕ್ಕೆ
ಚಕ್ಕೆ. ಚಕ್ಕೆ ಹೆಂಗೆ?
ಕಾಲು ಕಾಲು ಕೆ ಜಿ ನೂರಿಪ್ಪತ್ತು,
ಘಮ ಘಮ ಚೆನ್ನಾಗಿದೆ. ಕಾಲು ಕೆ ಜಿ ನೂರಿಪ್ಪತ್ತು.
ನೂರಿಪ್ಪತ್ತು.
ಊರ ಕಡೆ ಎಲ್ಲ ರೇಟ್ ಜಾಸ್ತಿನಾ?
ಹ್ಞೂ, ಇದು ಇದು ಇಷ್ಟನ್ನೇ ಇನ್ನೂರು ರೂಪಾಯಿ ಮಾಡ್ತಾರೆ.
ಹಾಂ, ಇನ್ನೂರು ರೂಪಾಯಿ ಮಾಡ್ತಾರೆ. ಅಂದರೆ ಪರವಾಗಿಲ್ಲ, ಇಲ್ಲಿ ಬಂದರೆ ತಗೋಬೋದು ಅಂತ ನೀವು ಹೇಳ್ತಾ ಇದ್ದೀರ.
ಹ್ಞೂ.
ಎಲ್ಲ
ಇಷ್ಟೊಂದು ಚಕ್ಕೆ ತಗೊಂಡಿದ್ದೀರಲ್ಲ, ಎಷ್ಟು ವರ್ಷ ಬಳಸ್ತೀರಾ ಇದನ್ನ? ಎಷ್ಟು ದಿನಕ್ಕೆ ಖಾಲಿ ಮಾಡ್ತೀರಾ? ಎಷ್ಟು ವರ್ಷಕ್ಕೆ?
ಹ್ಞೂ, ಇಷ್ಟೊಂದು ಚ ಚಕ್ಕೆ ತಗೊಂಡಿರಲ್ಲಮ್ಮ,
ವರ್ಷ ಎಲ್ಲ ಆಗಲಿ ಬಿಡು, ಏನೂ ಆಗಲ್ಲ, ಕೆಡಲ್ಲ.
ವರ್ಷಗಟ್ಟಲೆ ಏನೂ ಆಗಲ್ವಾ ಇದು? ಚೆನ್ನಾಗಿರುತ್ತಾ? ಘಾಟ್ ಘಾಟಾಗಿ ಘಮ ಇದೆ ಥರ.
ನೂರು ರೂಪಾಯಿ ತಗೊಂಡ್ರು.
ಹ್ಞೂ,
ಅಮ್ಮ, ಇದು ಅಗಾಗ್ಲ ಇದೆ. ಅಲ್ಲಿ ನೋಡಿದ್ವಲ್ಲ, ಸಣ್ಣಕ್ಕೆ ಬೇರೆ ಆಯ್ತು, ದಪ್ಪಗೆ ದುಂಡುಗೆ.
ದುಂಡು ಎರಡು ಥರ, ಅದೇನೋ ವಿಶೇಷ ಗೊತ್ತಿಲ್ಲ.
ಅದೇನೋ ಕೇಳಿದ್ದಕ್ಕೆ cinaman, ಇದು cinaman ಚಕ್ಕೆ ಅಂದರೆ.
ಅದು ತುಂಬ ಸ್ಟ್ರಾಂಗ್ ಆಗಿರುತ್ತಂತೆ. ಘಾಟ್ ಘಾಟ್ ಘಾಟ್.
ಮತ್ತು ಇನ್ನೇನು ತಗೊಂಡ್ರಿ?
ಮೆಣಸು
ಮೆಣಸು,
ಮೆಣಸು ತುಂಬ ಘಾಟಾಗಿದೆ,
ನಾಟಿ ಮೆಣಸಾ ಇದು?
ನಾಟಿ ಮೆಣಸು.
ಇದೆಷ್ಟು? ಕಾಲು ಕೆ ಜಿನಾ?
ಕಾಲು ಕೆ ಜಿ ನೂರ ಎಪ್ಪತ್ತು ರೂಪಾಯಿ,
ನೂರ ಎಪ್ಪತ್ತು.
ನೂರ ಎಪ್ಪತ್ತು
ಹ್ಞೂ,
ಹ್ಞೂ, ತಗೋಬೋದಾ ಊರ ಕಡೆ?
ತಗೋಬೋದು. ಐವತ್ತು ಗ್ರಾಮ್ಗೆ ಐವತ್ತು ರೂಪಾಯಿ,
ಊರಲ್ಲಿ ಅಂದರೆ ಕಾಲು ಕೆ ಜಿ ಎಷ್ಟಾಯಿತು?
ಊರಲ್ಲಿ ಕಾಲು ಕೆ ಜಿ ಇನ್ನೂರೈವತ್ತು ರೂಪಾಯಿ ಆಗುತ್ತೆ.
ಹಾಂ, ಇನ್ನೂರೈವತ್ತಾಗುತ್ತೆ.
ಇನ್ನೂರ
ಇನ್ನೂರು ನೂರ ಎಪ್ಪತ್ತು. ಹ್ಞೂ, ಎಂಬತ್ತು ರೂಪಾಯಿ ಉಳಿಸಿದ್ದೀರ.
ಜೀರಿಗೆ
ಜೀರಿಗೆ ಜೀರಿಗೆ ಹೆಂಗೆ?
ಜೀರಿಗೆ ಅರ್ಧ ಕೆ ಜಿಗೆ ಇನ್ನೂರು ರೂಪಾಯಿ ತಗೋತಾರೆ ಊರ ಕಡೆ.
ಹಾಂ,
ಇದು ಅರ್ಧ ಕೆ ಜಿಗೆ ಇನ್ನೂರ ನಲ್ವತ್ತು ರೂಪಾಯಿ.
ಜೀರಿಗೆ ಚೆನ್ನಾಗಿ ಒಣಗಿದೆ ಇದು.
ಹಾಂ,
ಇದೇನಿದು? ಏನೋ ಒಂಥರ ಇದೆಯಲ್ಲ,
ಕಲ್ಲು
ಇದೆಷ್ಟಿದು?
ಏನು ಎಪ್ಪತ್ತೆರಡು ರೂಪಾಯಿ, ಐವತ್ತ
ಐವತ್ತು. ನೂರು ಗ್ರಾಮ್ ಐವತ್ತು ಗ್ರಾಮ್ಗೆ ಅನಿಸುತ್ತೆ. ಐವತ್ತು ಗ್ರಾಮ್ ಐವತ್ತು.
ಐವತ್ತು ಗ್ರಾಮ ಐವತ್ತು ರೂಪಾಯಿ.
ಐವತ್ತು ಗ್ರಾಮ್.
ಹ್ಞೂ, ಐವತ್ತು ಗ್ರಾಮ್ ಐವತ್ತು. ಫ್ರೆಶ್ ಆಗಿ ಚೆನ್ನಾಗೈತೆ. ಪಲಾವ್ಗೆಲ್ಲ ಯೂಸ್ ಮಾಡ್ತಾರೆ ಫ್ಲೇವರ್ಗೋಸ್ಕರ. ಇನ್ನು ಇದು ಕೊಬ್ಬರಿ ಎಣ್ಣೆ,
ಹ್ಞೂ,
ಮಾಥಾ ಕಲ್ಪತರು ಕೊಬ್ಬರಿ ಎಣ್ಣೆ ನೂರ ಎಂಬತ್ತು ರೂಪಾಯಿ. ಮೇಲ್ಗಡೆ ಮುನ್ನೂರು ಹಾಕಿದ್ದಾರೆ, ನೂರ ಎಂಬತ್ತು ಕೆ ಜಿ.
ಬೇರೆ ಬೇರೆ ಬ್ರ್ಯಾಂಡು, ಒಂದು ಮಾತ್ರ ಒಂದು ಕಲ್ಪತರು.
ಇದು ಒಂದು ಸಾರಿ ಮಾತ್ರ ಫಿಲ್ಟ್ರ್ ಆಗಿರೋ ಕೊಬ್ಬರಿ ಎಣ್ಣೆ. ಆಮೇಲೆ ಬಂದು
ಇದು ನಮ್ಮಮ್ಮ, ಇದಿಷ್ಟು ನಮ್ಮಮ್ಮಂದು, ಇದಿಷ್ಟು ಈ ರಕ್ಷಮ್ಮಂದು. ಏನಿದು?
ತೋರಣ.
ಭತ್ತದ ತೋರಣ ತುಂಬ ದಿನದಿಂದ ತಗೋಬೇಕು ಅಂತ ಆಸೆ ಇತ್ತು.
ಅದ್ರ ಜೊತೆಗೆ ಒಂದು ಕೇಳಿಕೊಂಡು.
ಇನ್ನೂರು ರೂಪಾಯಿ.
ಇದು ಸಾಂಬ್ರಾಣಿ. ಇದರಲ್ಲಿ ಹಸಿರು, ಕೆಂಪು, ಯೆಲ್ಲೋ, ಬ್ಲ್ಯಾಕ್ ಅಂದರೆ ಫ್ಲೇವರ್ಗಳು ಚೇಂಜು. ಸಾಂಬ್ರಾಣಿ ಇದನ್ನು ತಗೊಂಡಿದ್ದು. ಈ ತೋರಣ ಬಂದು ಒಂದೊಂದು ಕಡೆ ಇನ್ನೂರ ಎಂಬತ್ತಿದೆ, ನಾವು ತಗೊಂಡಿದ್ದು ಇನ್ನೂರು. ಇಷ್ಟ ಐಟಮ್ನ ಇವತ್ತು ಪರ್ಚೇಸ್ ಮಾಡಿದ್ದೀವಿ
ಇನ್ನು ಅಲ್ಲಿದೆಯಲ್ಲ.
ಅಷ್ಟೇ.
ಇನ್ನೇನೈತೆ?
ಇದೆಲ್ಲ ಮಾಮೂಲಿ ಬಿಸ್ಕೆಟು, ತಿಂಡಿ, ಅದು ಮಸಾಲೆ ಐಟಮ್ ಇಷ್ಟು ತಗೊಂಡಿದ್ದೀವಿ.
ಅವೆಲ್ಲ ಬಿಡು. ಹ್ಞೂ.
ಡ್ರೈ ಫ್ರೂಟ್ಸು ಅದೆಲ್ಲ ಹೆಂಗಿತ್ತು K G?
Dry fruits normal ಅನ್ನಿಸ್ತು, ಯಾಕೆಂದರೆ ಅಲ್ಲಿ ಅಲ್ಲಿ ಮತ್ತು ಬೆಂಗಳೂರಲ್ಲಿ ಎರಡು ಸೇಮ್ ರೇಟೇ ಅನ್ನಿಸ್ತು, ಏನು ವ್ಯತ್ಯಾಸ ಅನ್ನಿಸ್ಲಿಲ್ಲ.
ಬಾದಾಮು ನೂರ ಎಂಬತ್ತೇಳಿದ್ರು.
ಹ್ಞೂ ವಾಲ್ನಟ್ಟು, ಅಂಜೂರ ಎಲ್ಲ ಕಾಲು ಕೆ ಜಿ
ನೂರು ಗ್ರಾಮ್ಗೆ.
ನೂರು ಗ್ರಾಮ್ಗಲ್ಲ,
ಮುನ್ನೂರು.
ಕಾಲು ಕೆ ಜಿಗೆ.
ಕಾಲು ಕೆ ಜಿಗೆ. ಈ ಚಕ್ಕೆ ನಿಮ್ಮದು ತಗೋ.
ಹಾಂ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ನಿಮ್ಮ ಕಡೆ ಎಲ್ಲ ಈ ಪದಾರ್ಥಗಳು ಎಷ್ಟೆಷ್ಟಿದೆ ರೈಟು ಅಂತ ಕಮೆಂಟ್ಸ್ ಮೂಲಕ ತಿಳಿಸಿ.
ನಿಮ್ಮ ಕವರ್ ನಮಗೆ ಹಾಕ್ಬೇಕು,
Thank you.
ಹಾಂ.
ನಿಮ್ಮ ಕವರ್ ನಮಗೆ.